ಇನ್ನೊಂದು ವಿಷಯ, ಅರುಣ್ ಯೋಗಿರಾಜ್ ಅವರು ಕೂಡ ತಮ್ಮಲ್ಲೇ ಇಲ್ಲೇ ಕಲ್ತಿದ್ದು ಅಂತ ಹೇಳ್ಬಿಟ್ಟು ಒಂದು ಮಾತಿದೆ.
ಅರುಣ್ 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 ಅಂತ ಅವನ ಹೆಸರು, ಯೋಗಿರಾಜ್ ಅಂದ್ರೆ ನಮ್ಮ ತಂದೆಯವರ ಕಂಪನಿ ಓನರ್ ಮಗಳು ಇಲ್ಲಿ ಬಂದು ಟ್ರೈನ್ ಮಾಡಿದ್ದಾರೆ.
ಓ, ಸ್ಯಾಮ್ಸಂಗ್ ಕಂಪನಿ ಓನರ್ ಮಗಳು ಇಲ್ಲಿ ಬಂದು ಟ್ರೈನಿಂಗ್ ಮಾಡಿದ್ದಾರೆ.
ಗಣೇಶ ಬಿಡಿ ಅವರು ಮನೆ ಇದೆ. ಅವರ ಮನೆಯ ಮಗಳಾದ ಒಬ್ರು ಒಂದು ಚಿಕ್ಕದಾದಂತ ಒಂದು ಗಣಪತಿ ಮೂರ್ತಿಯನ್ನ ಕೊಡ್ತಾರೆ ಸರ್.
ಗಣೇಶ್ ಬಿಡಿ ಅವರು ನಿಮ್ಗೆ ಫೇಮಸ್ ಅವಾಗ ಗಣೇಶ್ ಬಿಡಿ.
ಇಲ್ಲಿ ಸುಬ್ಬಲಕ್ಷ್ಮಿ ಅವರಾಗಿರ್ಬೋದು ಹಾಗೂ ಅನೇಕ ಹಿರಿಯ ಕಲಾವಿದರುಗಳು ಇಲ್ಲೆಲ್ಲ ಬಂದು ನಾವು ಕುಳಿತಿರೋಂಥ ಜಾಗದಲ್ಲಿ ಸಂಗೀತ ನಾಡಿ.
ಇನ್ನೊಂದು ವಿಷಯ ನಮ್ಗೆ ಗೊತ್ತಿದೆ, ನಮ್ಮ K R S back water ಇರುವಂತಹ ಒಂದು ಏನು ಮಂಟಪ ಇದೆ, ಏನು ಜನ ಇವತ್ತು ಅಷ್ಟೊಂದು ಲಕ್ಷಾಂತರ ಜನ ವಿಸಿಟ್ ಮಾಡ್ತಾರೆ. ಆ ಮಂಟಪದಲ್ಲಿರೋ ವಿಗ್ರಹಗಳ ಕೆತ್ತನೆಯನ್ನು ಮಾಡಿದವರು ಸೂರ್ಯಪ್ರಕಾಶ್ ಅನ್ನೋದು. ನಮಸ್ಕಾರ ವೀಕ್ಷಕ ಬಾಂಧವರ, ನಾನ್ ನಿಮ್ಮ ರಘು ಸೂರ್ಯ. ಆ ಇವತ್ತು ನಿಮ್ಗೆ ಒಂದು ವಿಶೇಷವಾದ ವ್ಯಕ್ತಿನ ಪರಿಚಯ ಮಾಡಿಸ್ಬೇಕು ಅಂತಂದ್ರೆ, ನಮ್ಮ ಕರ್ನಾಟಕದ ಅಪ್ರತಿಮ ಶಿಲ್ಪಿಗಳಲ್ಲಿ ಇವರು ಕೂಡ ಒಬ್ರು. ಇವರ ತಾತ ಮುತ್ತಾತ ಮತ್ತು ಇವರ ತಂದೆಯವರು ಕೂಡ ನಮ್ಮ ಮೈಸೂರಿನ ಶಿಲ್ಪಕಲೆಯನ್ನ ಮೇರು ಮಟ್ಟಕ್ಕೆ ಏರಿಸಿದಂತವ್ರು. ಇವರ ತಾತ ಬಸವಣ್ಣವರು ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದವರು. ಇವರ ತಂದೆ ಕೂಡ ಯೋಗಿರಾಜ್ ಕೂಡ ಬಹಳ ಅದ್ಭುತವಾದಂತಹ ಕಲಾವಿದ, ಶಿಲ್ಪಿ. ಇನ್ನೊಂದು ವಿಶೇಷ ಅಂತಂದ್ರೆ, ಆ ಅಯೋಧ್ಯೆಯ ಶ್ರೀರಾಮನ ಆ ಏನು ವಿಗ್ರಹವನ್ನು ಕೆತ್ತಿದ್ದಾರೆ ಅರುಣ್ ಯೋಗಿರಾಜ್ ಅವರು ಇವರ ತಮ್ಮ. ಇವರೇ ಅವರಿಗೆ ವಿದ್ಯೆಯನ್ನ ಕಲಿಸ್ಕೊಟ್ಟಿದ್ದು. ಸೊ ಅವರನ್ನ ಇವತ್ತು ಮಾತಾಡ್ಸೋಂತ ಪ್ರಯತ್ನ ಮಾಡ್ತೀವಿ, ಬನ್ನಿ. ನಮಸ್ಕಾರ ಸೂರ್ಯಪ್ರಕಾಶ್ ಅವರೇ.
ಹ್ಮ್ ಸರ್.
ಸೂರ್ಯಪ್ರಕಾಶ್ ಅವರೇ, ತಾವು ಮೈಸೂರಿನಲ್ಲಿ ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆದಿದ್ದು. ಸೊ ನಿಮ್ಗೆ ಈ ವಿದ್ಯೆ, ಈ ಒಂದು ಸರಸ್ವತಿ ಹೇಗೆ ನೀವು ಶುರು ಮಾಡಿದ್ರಿ, ಹೇಗೆ ಪ್ರಾರಂಭ ಆಯ್ತು?
ಸರ್, ಇದೆಲ್ಲ ಮೊದಲನೇದಾಗಿ ನಮ್ಮ ತಾತವರು ಬಿ ಬಸವಣ್ಣ ಶಿಲ್ಪಿ ಅಂತ, ಹಾಗೂ ನಮ್ಮ ಅಜ್ಜಿಯವರು ಪುಟ್ಟಮ್ಮನವರು. ನಮ್ಮ ತಾತವರು ಒಂದು ಅವರು ಎಂಬತ್ತೆಂಟನೇ ಇಸ್ವಿಲಿ ಕಾಲವಾದ್ರು. ಅವರು ಚಿಕ್ಕ ವಯಸ್ಸಿನಲ್ಲಿ ಒಂದು ಡ್ರಾಯಿಂಗ್ ಸೇರಿಸ್ಕೊಟ್ಟಿದ್ದು ನಮ್ಗೆ. ಅವರು ನಮ್ಮ ಡ್ರಾಯಿಂಗ್ ಗುರುಗಳಾದಂಥವ್ರು ಕುಪ್ಪಾಚಾರ ಅಂತ, ಅವ್ರನ್ನ ಇವತ್ತು ನೆನೆಯೋದು ಬಹಳ ಸೂಕ್ತ ಹಾಗೂ ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ಬೇಕು. ಹಾಗೆ ನಮ್ಮ ತಾತವ್ರು ತೀರೋದ ನಂತರ ನಾವು ಐದು ಅವ್ರು ಅವರು ಪ್ಯಾಲೇಸ್ ಆರ್ಟಿಸ್ಟ್ ಸರ್, ಅರಮನೆ ಕಲಾವಿದ್ರು ಕುಪ್ಪಾಚಾರ ಅಂತ.
ಕೃಪಾಚಾರ ಅಂದ್ರಲ್ಲ, ಅವ್ರು ಎಲ್ಲಿದ್ರು? ಅಂದ್ರೆ ಅರಮನೆ. ಹಾ ಹಾ
ಬಹಳ ಮೇರು ಮಟ್ಟದ ಒಬ್ರು ಕಲಾವಿದ್ರು ಅಂತ ಹೇಳಿದ್ರೆ ತಪ್ಪಲಾಗ ತಪ್ಪಾಗ್ಲಾರ್ದು.
ಹಾ
ಅವ್ ಅವರಿಂದ ನಾನು ಈ ಒಂದು ರೇಖಾಚಿತ್ರ ಏನು ಕಲ್ತಿದ್ದು ಅವರಿಂದಾನೆ. ಅದಾದ ನಂತರ ನಮ್ಮ ತಾತವ್ರ ಕಾಲವಾದ್ರು ಎಂಬತ್ತೆಂಟರಲ್ಲಿ. ಇನ್ನು ಮುಖ್ಯ ಗುರುವಾಗಿ ನಾನು ನಿಂತವರು ನಮ್ಮ ತಂದೆಯವರು ಬಿ ಎಸ್ ಯೋಗಿರಾಜ್ ಶಿಲ್ಪಿ ಅಂತ. ಅವರೇ ಒಂದು ಪಿ ಯು ಸಿ ಆದ ನಂತರ ಒಂದೆರಡು ಸಬ್ಜೆಕ್ಟ್ ಓದಿಸ್ಕೊಂಡಿರ್ತೀನಿ. ಸರಿ, ಮನೇಲೆ ಕೂತಿರ್ಬೇಕಾದ್ರೆ ಆ ಡ್ರಾಯಿಂಗ್ ಒಂದು ಹಿನ್ನೆಲೆ ಇದ್ದಿದ್ರಿಂದ ಮಗ ಸಿಕ್ಕಾಪಟ್ಟೆ ಆಟ ಆಡ್ತಾನೆ ಅಂತ ಅನ್ಬಿಟ್ಟು ಕೆಲ್ಸಕ್ಕೆ ಬಾರಲ್ಲಿ ಕೆಲಸ ಮಾಡು ಅದು ಇದು ಅಂತ ಕೆಲ್ಸಕ್ಕೆ ಹಾಕೊಂಡ್ರು. ಆಮೇಲೆ ಪಿ ಯು ಸಿ ಪಾಸ್ ಮಾಡಿ ಡಿಗ್ರಿಗೆ ಹೋದು. ಅದಾದ ನಂತರ ನೈಂಟಿ ಏಟ್ ನೈಂಟಿ ನೈನ್ ಅಲ್ಲಿ ಸಕ್ರಿಯವಾಗಿ ಈ ಒಂದು ಶಿಲ್ಪಕಲೆಗೆನೆ
ಶಿಲ್ಪಕಲೆಗೆ ಬಂದ್ರೆ, ಸಕ್ರಿಯವಾಗಿ ನೀವು ಶಿಲ್ಪಕಲೆಗೆ ಬಂದ್ರೆ ಅಂತ ಹೇಳಿದ್ರಲ್ಲ, ನಿಮ್ಗೆ ಇದಕ್ಕೆ ಇನ್ಸ್ಪಿರೇಷನ್ ಏನು, ತಮ್ಗೆ ಏನು ಇದನ್ನ ಕರಿತು, ಈ ಕಲೆ ನಿಮ್ಮನ್ನ ಯಾವ ರೀತಿ ಅಟ್ರಾಕ್ಟ್ ಮಾಡುತ್ತೆ, ಏನ್ ಕರಿತು ನಿಮ್ಗೆ ಇದನ್ನ ಮಾಡು ಅಂತ ಹೇಳಿ?
ಬಹುಶಃ ಇದೆಲ್ಲ ನಮ್ಮ ತಾತವರು ನಮ್ಮ ತಂದೆಯವರೇ ಇನ್ಸ್ಪಿರೇಷನ್. ಯಾಕೆಂದ್ರೆ ನಾನು ನಮ್ಮ ತಂದೆಯವರು ನಮ್ಮ ತಾತವ್ರನ್ನ ಯಾವಾಗ್ಲೂ ಕೂಡ ಅವ್ರು ಸುಮ್ನೆ ಕೂತ್ಕೊಂಡಿರೋದನ್ನ ನೋಡೇ ಇಲ್ಲ ನಾನು. ಯಾವಾಗ್ಲೂ ಕೆಲಸದಲ್ಲಿ ಇರ್ತಿದ್ರು, ಯಾವ ಟಿವಿ ನೋಡ್ತಿರ್ಲಿಲ್ಲ ಇಲ್ಲ. ನಮ್ಮ ತಂದೆಯವರು ಬೆಳಿಗ್ಗೆ ಐದೂವರೆ ಆರು ಗಂಟೆಗೆನೆ, ಮಧ್ಯರಾತ್ರಿ ಎರಡು ಗಂಟೆ ಮೂರು ಗಂಟೆ ಅನ್ನೋದು ಲೆಕ್ಕನೇ ಇಲ್ಲ. ಒಂದು ಸಿಗರೇಟ್ ಹಸ್ಬಿಟ್ರೆ, ಒಂದು ಪ್ಲಾಸ್ಟಿಕ್ ಇಟ್ಕೊಂಡ್ಬಿಟ್ರೆ ನಮ್ಮ ತಂದೆಯವರು ಮೋಸ್ಟ್ಲಿ ಇದಕ್ಕೆ ನಮ್ಮ ತಂದೆಯವರೇ ಸ್ಫೂರ್ತಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಸರ್.
ನಿಮ್ ತಂದೆಯವರೇ ಸ್ಫೂರ್ತಿ ಅಂತ ಹೇಳ್ತೀರಾ. ಸೊ ಈಗ ನೀವು ಈಗ ಸುಮಾರು ಒಂದು ಹದಿನೈದು ಹದಿನಾರು ವರ್ಷಗಳಿಂದ ಇದನ್ನ ಸಂಪೂರ್ಣವಾಗಿ ನೀವು ಇದರಲ್ಲಿ ಆ, ಭಾಗಿಯಾಗಿದ್ದೀರಾ, ಮಗ್ನರಾಗಿದ್ದೀರಾ. ಸೊ ಎಂತೆಂತ ಶಿಲ್ಪಗಳನ್ನ ಮಾಡಿದಿರಾ, ಎಲ್ಲೆಲ್ಲಿಗೆ ತಾವು ಶಿಲ್ಪ ತಮ್ಮ ಶಿಲ್ಪಗಳನ್ನ ತಲುಪಿಸಿದ್ದೀರಾ?
ಸರ್, ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷಗಳ ಕಾಲ ನಮ್ಮ ತಂದೆಯವ್ರ ಜೊತೆ ಕೆಲಸ ಮಾಡಿದೆ. ಅದೇ ನನ್ನ ಜೀವನದ ಭಾಗ್ಯದ ದಿನಗಳು ಅಂತ ಹೇಳ್ಬೋದು. ಇವಾಗಲೇ ಇದು ಇಪ್ಪತ್ತೇಳನೇ ವರ್ಷ ರನ್ನಿಂಗ್.
ಇಪ್ಪತ್ತೇಳನೇ ವರ್ಷ. ಹಾ.
ನಮ್ಮ ತಂದೆಯವ್ರ ಜೊತೆ ಆ ಝೂ ಗಾರ್ಡನ್ ನಲ್ಲಿ ಒಂದು ಮಹಾರಾಜರ ಪ್ರತಿಮೆ ಮಾಡಿದ್ರು. ಅವಾಗಿನ್ನ ನಾವು ಚಿಕ್ಕ ಹುಡುಗ, ಅವ್ರ ಜೊತೆ ನಾವು ಕೆಲಸ ಮಾಡ್ಬೇಕಾದ್ರೆ ಪಕ್ಕದಲ್ಲಿ ಕೂತ್ಕೊಳ್ತಿದ್ದು ನಮ್ಗೆ ಜ್ಞಾಪಕ. ಅದಾದ ನಂತರ ಸರ್ ಬೇಕಾದಷ್ಟು ಒಂದು ಹಾರಂಗಿ ಡ್ಯಾಮ್ ಆಗಿರ್ಬೋದು, ವಿದೇಶಗಳಿಗಾಗಿರ್ಬೋದು, ಹೊರ ರಾಜ್ಯಕ್ಕಾಗಿರ್ಬೋದು.
ಅಂದ್ರೆ ಫಾರಿನರ್ಸ್ ಫಾರಿನ್ಗೆಲ್ಲ ಕೊಟ್ಟಿದ್ದೀರಾ ನೀವು?
ಹೌದು ಸರ್, ಸ್ಯಾಮ್ಸಂಗ್ ಕಂಪ್ನಿ ಓನರ್ ಮಗಳು ಇಲ್ಲಿ ಬಂದು ಟ್ರೈನ್ ಮಾಡಿದ್ದಾರೆ,
ಓ, ಸ್ಯಾಮ್ಸಂಗ್ ಕಂಪನಿ ಓನರ್ ಮಗಳು ಇಲ್ಲಿ ಬಂದು ಟ್ರೈನಿಂಗ್ ಮಾಡಿದ್ದಾರೆ ಈ ಶಿಲ್ಪಕಲೆ ಬಗ್ಗೆ.
ಟ್ರೈನಿಂಗ್ ಮಾಡಿದ್ದಾರೆ.
ಹಾ
ಹೌದು, ಶ್ರೀ ಶ್ರೀಲಂಕಾ ಮಿಲಿಟರಿ ಚೀಫ್ ಅವ್ರ ಮಗ ರಾಘವನ್ ಅಂತ, ಅವರು ಇಲ್ಲಿ ಒಂದೂವರೆ ಎರಡು ವರ್ಷ ಕೆಲಸ ಮಾಡಿದ್ರು. ಹಾಗೇನೆ ಪೆಪ್ಸಿ ಮ್ಯಾನೇಜರ್ ಇರ್ಬೋದು ಅವರು, ನನ್ ಮರ್ತ್, ಅವರು ಒಬ್ರು ಇಲ್ಲಿ ಒಂದೂವರೆ ವರ್ಷ ಕೆಲಸ ಮಾಡಿದ್ರು. ಎಲ್ಲ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಸರ್.
ಅಂದ್ರೆ ಎಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಇಲ್ಲಿ ಕಲಿಯೋಕ್ಕೋಸ್ಕರ ಕೆಲಸ ಮಾಡಿದ್ದಾರೆ ಇಲ್ಲಿ. ಹಾ, ಹೌದಾ?
ಸತ್ಯವಾದ ಸರ್. ಏನು ಅದೆಲ್ಲ ನಮ್ಮ ತಾತ ನಮ್ಮ ತಂದೆಯವರ ಆಶೀರ್ವಾದ ಸರ್.
ಹಾ, ಅಂದ್ರೆ ಇಷ್ಟು ಹಾ,
ಒಂದು ಎರಡ್ ಸಾವಿರ ಜನಕ್ಕೆ ಫ್ರೀ ಆಗಿ ವಿದೇಶಿಗರಿಗೆ ಕೆಲಸ ಹೇಳ್ಕೊಟ್ಟಿದ್ದೀನಿ ಸರ್.
ಫ್ರೀಯಾಗಿ ವಿದೇಶಿಗರಿಗೆ ಎರಡು ಸಾವಿರ ಜನಕ್ಕೆ ಎರಡು ಸಾವಿರ ಜನಕ್ಕೆ ಕೆಲಸ ಹೇಳ್ಕೊಟ್ಟಿದ್ರ.
ಹ್ಮ್ ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು ಸರ್.
ಓ, ಅದೇ ಇದು ಆಶ್ಚರ್ಯನೇ. ಎರಡು ಸಾವಿರ ಜನ ಫಾರಿನರ್ಸ್ ಬಂದು ನಮ್ಮಲ್ಲಿ ಕಲಿತಾರೆ ಅಂತಂದ್ರೆ ಆ, ಇದು ನಿಜವಾಗ್ಲೂ ಆಶ್ಚರ್ಯನೇ. ಸೊ ಇದು ಹೇಳ್ಕೊಟ್ಟಿದ್ದು ಯಾವಾಗ, ಎಷ್ಟು ವರ್ಷಗಳ ಹಿಂದೆ?
ಇಲ್ಲ ಸರ್, ಸರ್ ನಾನು ನೈನ್ಟಿ ನೈನ್ ಇಂದಾನೆ ಕೆಲಸ ಮಾಡ್ತಾ ಇದ್ದೀನಿ. ಅವಾಗಿಂದ ಈಗ ರೀಸೆಂಟ್ ಆಗಿ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ರಷ್ಯಾದಿಂದ ಒಬ್ರು ಡಾಕ್ಟರ್ ಬಂದಿದ್ರು, ಹಾಗೂ ಆ ಇನ್ನೊಬ್ರು ಇಂಜಿನಿಯರು. ಅವರೊಂದು ಮೂರ್ ತಿಂಗಳುಗಳ ಕಾಲ ಕೆಲಸ ಮಾಡಿದ್ರು, ಪ್ರತಿದಿನ ಸತತವಾಗಿ ಒಂದ್ ಸಿಕ್ಸ್ ಅವರ್ಸ್ ಕೆಲಸ ಮಾಡಿದ್ರು.
ಹಾ, ಸತತವಾಗಿ. ಸೊ ನೀವು ಫ್ರೀ ಆಫ್ ಕಾಸ್ಟ್ ಯಾರಿಗೂ ಇವ್ರ ಹತ್ರ ಯಾವ ಒಂದ್ ರೂಪಾಯಿ ಇಸ್ಕೊಂಡಿಲ್ಲ, ಇಸ್ಕೊಳ್ಳಲ್ಲ.
ಇಲ್ಲ ಸರ್, ಇನ್ ಮುಂದಕ್ಕೂ ಇಸ್ಕೊಳ್ಳಲ್ಲ,
ಅಂದ್ರೆ ವಿದ್ಯೆ ಯಾವತ್ತಿದ್ರು ಅದು ಆ ವಿದ್ಯೆ ಹಂಚ್ಬೇಕು, ಹಂಚದಷ್ಟು ಜ್ಞಾನ ಜಾಸ್ತಿ ಆಗುತ್ತೆ ಅನ್ನುವಂಥದ್ದೇ ನಿಮ್ಮ ಒಂದು ಉದ್ದೇಶ.
ಹಂಚಬೇಕು, ದಾನ. ಹೌದು ಹೌದು ಸರ್,
ಅದು ಇಷ್ಟು ಅರಮನೆಯ ಒಂದು ಶಿಲ್ಪಿಯಾಗಿ ಇಷ್ಟು ಹೆಸರುವಾಸಿಯಾಗಿ ಇಷ್ಟೆಲ್ಲ ಮಾಡಿದ್ರು ಕೂಡ ಒಂದು ರೂಪಾಯಿ ಚಾರ್ಜ್ ತಗೊಳ್ಳದೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಇವರಿಗೆ ಶಿಲ್ಪಕಲೆ ಹೇಳ್ಕೊಟ್ಟಿದ್ದಾರೆ.
ಹೌದು ಸರ್. ಇನ್ ಮುಂದೆನು ಸರ್, ಈಗ ಎಷ್ಟೋ ಮಕ್ಕಳುಗಳಿಗೆ ಕಲೆ ಅಂತ ಬಂದಾಗ ಆಸಕ್ತಿ ಇರುವಂತ ಮಕ್ಕಳುಗಳಿಗೆ ಅವ್ರಿಗೆ ಊಟ ತಿಂಡಿ ವಸತಿಯನ್ನ ಕೊಟ್ಟು ಈಗಲೂ ಹೇಳ್ಕೊಡ್ತಾ ಇದೀನಿ ಸರ್. ನಮ್
ಸರಿನಾ? ಸೊ ಇನ್ನೊಂದು ವಿಷಯ, ಅರುಣ್ ಯೋಗಿರಾಜ್ ಅವರು ಕೂಡ ತಮ್ಮಲ್ಲೇ ಇಲ್ಲೇ ಕಲ್ತಿದ್ದು ಅಂತ ಹೇಳ್ಬಿಟ್ಟು ಒಂದು ಮಾತಿದೆ.
ಅರುಣ್ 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 ಅಂತ ಅವನ ಹೆಸರು, ಯೋಗಿರಾಜ್ ಅಂದ್ರೆ ನಮ್ಮ ತಂದೆಯವ್ರ ಹೆಸರು.
ಹಾ, ನಿಮ್ ತಂದೆ ಹೆಸರು. ಹಾ
ಅವನು ಚಿಕ್ಕ ವಯಸ್ಸಲ್ಲಿ ಮಾಡ್ತಾ ಇದ್ದ, ಜೊತೆಲೇ ಮಾಡ್ತಾ ಇದ್ದ.
ಹಾ ಹಾ
ಅವನು ಆವಾಗ ಎಂ ಬಿ ಎ ಇದ್ ಮಾಡ್ತಾ ಇದ್ದ. ಅವಾಗ ಈಗ್ಲೂ ಅಷ್ಟೇ, ಹಣೆಯ ಏನು ಇತ್ತ ಅಂತಾನೆ ಮಾತಾಡ್ಸೋದು, ಅದೊಂದು ಹೆಮ್ಮೆ.
ಹಾ ಹೆಮ್ಮೆ
ಅವನು ನನ್ನ ತಮ್ಮ ಒಂದು ಉನ್ನತವಾದಂತ ಒಂದು ಕೆಲಸ ಮಾಡ್ದ ಅನ್ನೋದೊಂದು ತುಂಬಾ ಸಂತೋಷ
ಮಾಡ್ದ ಅಂತ ಹೇಳಿ ಶ್ರೀರಾಮನ ಅಯೋಧ್ಯೆ ಶ್ರೀರಾಮನ ಪ್ರತಿಷ್ಠಾಪನೆ ಮಾಡಿದ್ದು. ಸೊ ಇಲ್ಲಿ ಅದೆಲ್ಲದಕ್ಕೂ ಸ್ಫೂರ್ತಿ ಇದೇ ಕಲಾನಿಕೇತನ, ಇದೇ ಶಿಲ್ಪಕಲೆ, ಇದೇ ಮನೆ.
ಸರ್. ಹಾ ಸರ್, ಇದಕ್ಕೆಲ್ಲ ಮೂಲ ಕಾರಣ ಸರ್ ಬಿ ಬಸವಣ್ಣ ಶಿಲ್ಪಿ.
ಹಾ
ಯಾಕೆಂದ್ರೆ ಸರ್, ಈ ಮನೆ ತಗೊಂಡಿದ್ದು ಸಾವಿರದ ಒಂಬೈನೂರ ಐವತ್ ಮೂರಲ್ಲಿ.
ಹಾ
ನಮ್ಮ ತಂದೆಯವರು ಹುಟ್ಟಿದ ನಂತರ ಈ ಮನೆನ ತ ತಾತ ಅವರು ಈ ಮನೆ ತಗೊಂಡ್ ನಮ್ಮ ತಾತವ್ರಿಗೆ ಮಗ ಹುಟ್ಟಿದ ಮೇಲೆ ಈ ಮನೆ ತಗೊಂಡಿದ್ದು.
ಬಸವಣ್ಣ ಶಿಲ್ಪಿ ಅಂದ್ರೆ ನಿಮ್ ತಾತ ಅವರು. ಹಾ.
ನನ್ನ ಮಗನ ಯೋಗ ಬಲದಿಂದ ನಾನು ಈ ಮನೆ ತಗೊಂಡೆ ಅಂತ ನಮ್ಮ ತಂದೆಯವ್ರಿಗೆ ಯೋಗಿರಾಜ್ ಅಂತ ಹೆಸರು.
ಯೋಗಿರಾಜ್ ಅಂತ ಹೆಸರು. ಹಾ ಹಾ ಹಾ.
ಆ ಯೋಗಿರಾಜರೇ ಅವರ ಅವ್ರ ಯೋಗ ಬಲದಿಂದಲೇ ಇವತ್ತು ನಿಜ ಹೇಳ್ಬೇಕು ಅಂತಂದ್ರೆ ತಂದೆ ಇಲ್ಲ, ಇದ್ದಿದ್ರೆ ಬಹಳ ಸಂತೋಷ ಪಡ್ತಿದ್ರು.
ಹಾ ಹಾ
ಅವ್ರ ಆನಂದಕ್ಕೆ ಎಲ್ಲನೇ ಇಲ್ಲ.
ಹಾ
ಯಾಕೆಂದ್ರೆ ಅವ್ರಿಗೊಂದು ಕನಸಾಗಿತ್ತು, ಮಕ್ಕಳು ಏನಾರ ಒಂದು ಹೆಸರು ಮಾಡ್ಬೇಕು, ಬೆಳಿಬೇಕು, ಗುರುತಿಸ್ಬೇಕು ಅಂತ ಯಾವಾಗ್ಲೂ ಹೇಳ್ತಿದ್ರು.
ಹಾ
ಎಲ್ಲೂ ಕೂಡ ನೀವೆಲ್ಲೂ ಒಂದು ಹೆಸರು ನೇಮ್ ಬೋರ್ಡ್ ಹಾಕೊಂಬೇಡಿ, ನಿಮ್ ಕೆಲ್ಸನೇ ಹೆಸರು ಹೇಳ್ಬೇಕು ಯಾರು ಮಾಡಿದ್ದು ಅಂತ.
ಹಾ ಹಾ ಹಾ.
ಇವತ್ತು ಅದಕ್ಕೊಂದು ಭಗವಂತ ಒಂದು ಆಶೀರ್ವಾದ ಮಾಡಿದ್ರು.
ಅರ್ಥ ಸಿಕ್ಕಿದೆ, ಅರ್ಥ ಸಿಕ್ಕಿದೆ. ಈಗ ನೀವು ಈಗ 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 ಈಗೇನೋ ಬಹಳ ಪ್ರಬುದ್ಧ ಮಾನಕ್ಕೆ ಬಂದಿದ್ದೀರಾ, ಬಹಳ ಬಹಳಷ್ಟು ಜನಕ್ಕೆ ಗೊತ್ತು ಸೂರ್ಯಪ್ರಕಾಶ್ ಅಂತ ಯಾರು ಅಂತ, ನಿಮ್ಮ ಹತ್ರ ಕೈ ತುಂಬಾ ಕೆಲಸ ಇದೆ. ಆದ್ರೆ ಒಂದು ಕಷ್ಟದ ದಿನಗಳು ಅಂತ ಇರುತ್ತೆ ಮನುಷ್ಯನ್ಗೆ, ಒಂದು ಸ್ಟಾರ್ಟಿಂಗ್ ಡೇಸ್ ಅಂತ ಇರುತ್ತೆ, ಸ್ಟ್ರಗಲ್ ಮಾಡ್ಬೇಕಾಗತ್ತೆ. ಆ ರೀತಿ ಆ ದಿನಗಳು ಯಾವ ತರ ಇತ್ತು ನಿಮ್ಗೆ?
ಸರ್? ಅಂದ್ರೆ ತಂದೆ ಅಂತ ತಂದೆಯವ್ರ ಹತ್ರ ಕೆಲಸ ಮಾಡೋದೇ ತುಂಬಾ ಕಷ್ಟ ಸರ್.
ಹಾ
ಯಾಕೆಂದ್ರೆ ನಾನಂತ ಕೋಪಿಷ್ಟ ತಂದೆನ ನನ್ನ ಲೈಫಲ್ಲಿ ನೋಡಿಲ್ಲ.
ಹಾ
ಅಷ್ಟು ಕೋಪಿಷ್ಟ. ಅವ್ರ ಪಕ್ಕದಲ್ಲಿ ಕೂತ್ಕೊಳ್ಳೋದ್ರೆ ಕೈ ಕಾಲು ನಡುಕ್ತಿತ್ತು, ಅಷ್ಟು ಕೋಪ.
ಹಾ ಹಾ
ಆ ಕೆಲಸದ ಜಾಗ ಒಂದ್ ಬಿಟ್ಟು ಮನೆಗ್ ಬಂದ್ರೆ ಅಂತ ದೇವತಾ ಮನುಷ್ಯ ಇನ್ನೊಬ್ರಿಲ್ಲ.
ಹಾ
ಬಹುಶಃ ಕಷ್ಟದ ದಿನಗಳು ಅಂತಂದ್ರೆ ಈ ಕೆಲಸ ಕಲಿ ಕೆಲಸ ಕಲಿಬೇಕಾದ್ರೆ ಡಿಸೈನ್ ಮಾಡೋದಿರ್ಬೋದು, ರಫ್ ಹಾಕೋದಿರ್ಬೋದು, ಇದು ಯಾವ ರೀತಿ ಮಾಡೋದು.
ಹಾ
ಆಮೇಲೆ ಅವಾಗೆಲ್ಲ ಮಿಷಿನರೀಸ್ ಇರ್ಲಿಲ್ಲ ಸರ್, ಎಲ್ಲ ಕೈನಲ್ಲೇ ಮಾಡ್ತಾರೆ.
ಮಿಷನರೀಸ್ ಇಲ್ಲ. ಹಾ, ಕೈಯಿಂದಾನೇ ಮಾಡ್ಬೇಕು.
ಇವತ್ತೇನಿಲ್ಲ ಅಂತಂದ್ರೆ ಒಂದು ಫಿಫ್ಟಿ ಫಿಫ್ಟಿ, ಈಗ ಸಿಕ್ಸ್ಟಿ ಫಿಫ್ಟಿ ಆಗಿದೆ. ಮಿಷಿನರೀಸ್ ಉಪಯೋಗಿಸ್ತೀವಿ ಎಲ್ಲದಕ್ಕೂ. ಬಟ್ ಅವತ್ತಿನ ಕಾಲದಲ್ಲಿ ಇರಲಿಲ್ಲ ಸರ್, ಗರಗಸದಲ್ಲೇ ಕಲ್ ಕುಯ್ಬೇಕಾಗಿರೋದು, ಆಯಾಸ ಆಗ್ತಿತ್ತು. ಆ ಕಷ್ಟದ ದಿನಗಳು ನೆನೆಸ್ಕೊಂಡ್ರೆ ಸರ್ ಇವತ್ತು ಮಿಷಿನರೀಸ್ ಬಂದಿದೆ, ಆ, ತುಂಬಾ ಅನುಕೂಲನೂ ಇದೆ, ಅನಾನುಕೂಲನೂ ಇದೆ.
ಹ್ಮ್ ಹ್ಮ್
ಆದ್ರೆ ನಾವು ಅನುಕೂಲ ಏನಪ್ಪಾ ಅಂತಂದ್ರೆ ಆ ಮಿಷಿನರೀಸ್ ನ ಯಾವ ರೀತಿ ಉಪಯೋಗಿಸ್ಬೇಕು, ಅದ್ರ ಬಗ್ಗೆ ನಾವು ವಿದ್ಯೆಗಳನ್ನ ತಿಳ್ಕೊಬೇಕು, ಅದಷ್ಟೇ ಸರ್.
ಹಾ ಹಾ ಅದಷ್ಟೇ.
ಬಟ್ ಕಷ್ಟದ ದಿನಗಳು ಅಂತಂದ್ರೆ ಅವತ್ತಿನ ದಿನ ಮ್ಯಾನ್ ಪವರ್ ಎಲ್ಲ ಕಮ್ಮಿ ಇರ್ತಿದ್ರು ಸರ್, ಸ್ಕಿಲ್ ಲೇಬರ್ಗಳು ಕಮ್ಮಿ ಇರ್ತಿದ್ರು.
ಹಾ ಹಾ
ಬಟ್ ಅವತ್ತೆಲ್ಲ ಮ್ಯಾನ್ಯುಯಲ್ ಆಗೇ ಮಾಡ್ತಿದ್ರು.
ಮ್ಯಾನ್ಯಲ್ ಆಗೇ ಮಾಡ್ತಾ ಇದ್ರು, ಇದ್ ಮಾಡ್ತಿದ್ರು, ಬಹಳ ಸ್ಟ್ರಿಕ್ಟ್ ಇದ್ರು.
ಹೌದು
ಓಕೆ, ಇದು ಸಾಮಾನ್ಯ. ತಮ್ಗೆ ಆ, ಬೇರೆ ರೀತಿ ತಮ್ಗೆ ಮೊದಲನೇ ಆರ್ಡರ್ ಹೆಂಗ್ ಬಂತು? ತಾವು ಮೊದಲನೇ ಬಾರಿಗೆ ಯಾವ ಒಂದು ಕಲಾಕೃತಿನ ಮಾಡಿದ್ರಿ?
ಸರ್. ಮೊದಲನೇ ಬಾರಿಗೆ ಆ, ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇನೆ ಗಣೇಶ ಬಿಡಿಯವರು ಮನೆ ಇದೆ.
ಹಾ. ಹಾ.
ಅವರ ಮನೆಯ ಮಗಳಾದ ಒಬ್ರು ಒಂದು ಚಿಕ್ಕದಾದಂತ ಒಂದು ಗಣಪತಿ ಮೂರ್ತಿಯನ್ನ ಕೊಡ್ತಾರೆ ಸರ್.
ಗಣೇಶ್ ಬಿಡಿ ಅವರು ನಿಮ್ಗೆ ಫೇಮಸ್ ಅವಾಗ ಗಣೇಶ್ ಬಿಡಿ, ಆ ಅವರು ನಿಮ್ಗೆ ಗಣೇಶ್ ಒಂದು ಒಂದು ಆರ್ಡರ್ ಕೊಟ್ರು.
ಹೌದು ಹೌದು ಸರ್. ಒಂದ್ ಗಣೇಶಂದು ಒಂದಡಿದೊಂದು ಒಂದು ಕರಡಿದೊಂದು ಗಣಪತಿ ಮೂರ್ತಿ ಮಾಡ್ಕೊಡಿ ಅಪಾರ್ಟ್ಮೆಂಟ್ಗೆ ಅಂತ ಹೇಳ್ತಾರೆ.
ಹಾ ಹಾ
ಅದೇ ಮೊದಲನೇ ಒಂದು ಕೆಲಸ, ಅಂದ್ರೆ ಇಂಡಿವಿಜುವಲ್ ಆಗಿ ಶುರು ಮಾಡಿದ್ದು.
ಹಾ
ಅದ್ರ ಜೊತೆಗೆ ನಮ್ಮ ತಂದೆಯವ್ರ ಜೊತೆ ಕಾಲ ಕಳೆದಂತ ಕ್ಷಣ ಅದ್ಭುತ ಸರ್. ಇವತ್ತು ಅದೇ ನಮ್ಗೆ ಬಂಡವಾಳ, ಅದೇ ನಮ್ಗೆ ಸ್ಫೂರ್ತಿ.
ಹ್ಮ್
ಹೇಳ್ಬೇಕು ಅಂತಂದ್ರೆ ಸರ್, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ ಗುರು ನಮ್ಮ ತಂದೆಯವರಾಗಿದ್ರು ಸರ್.
ಹ್ಮ್
ಕೆಲ್ಸದ ವಿಚಾರವಾಗಿ ಅವ್ರು ಕೊಡ್ತಾ ಇದ್ದಂತ ಒಂದು ವಿಚಾರಗಳು, ಆಲೋಚನೆಗಳು, ಒಬ್ಬ ಶಿಲ್ಪಿ ಯಾಕೆ ಏನಿರ್ಬೇಕು, ಯಾವಾಗ್ಲೂ ಅವಯವಗಳು ಸರಿ ಇರ್ಬೇಕು, ಕೈ ಕಾಲುಗಳು ಚೆನ್ನಾಗಿರ್ಬೇಕು, ಆಮೇಲೆ ನಾವು ಮಾತಾಡಿಸೋಂಥ ವ್ಯಕ್ತಿಗಳನ್ನ ನಾವು ಗೌರವದಿಂದ ಕಾಣ್ಬೇಕು, ಆಮೇಲೆ ನಮ್ಗೆ ಹಣದ ವ್ಯಾಮೋಹ ಕಮ್ಮಿ ಇರಬೇಕು.
ಹ್ಮ್ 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 ಕಮ್ಮಿ ಇರಬೇಕು.
ಯಾಕೆ ಅಂತಂದ್ರೆ ಹಣದಿಂದ ಹೋಗ್ತು ಅಂತಂದ್ರೆ ಸರಸ್ವತಿ ಓಡೋಡ ಅಂತ ನಮ್ ತಂದೆಯವ್ರದ್ದೊಂದು ನಿಲುವು.
ಒಲೆ ಸರಸ್ವತಿ ಒಲಿ ಅಲ್ಲ, ಕರೆಕ್ಟ್.
ಯಾಕೆಂದ್ರೆ ಕಡೆ ತನಕನೂ ಕೂಡ ಅವರು ಆ ತರ ಒಂದು ಜೀವನನೇ ಮಾಡ್ಕೊಂಬಂದ್ರು ಸರ್. ಕಾರು ಕಾರ್ ಓಡಿಸ್ಲಿಲ್ಲ, ಆ ತರ ಎಲ್ಲ ವ್ಯವಸಾಯ ಆಯ್ತು, ಕೆಲಸ ಆಯ್ತು. ವ್ಯವಸಾಯ ಅಂದ್ರೆ ಪ್ರಾಣ ನಮ್ ತಂದೆ.
ವ್ಯವಸಾಯನೂ ಮಾಡ್ತಾರೆ ನಿಮ್ಮ ಶಿಲ್ಪ ಶಿಲ್ಪಕಲೆ ಜೊತೆಗೆ ವ್ಯವಸಾಯ ಇತ್ತು.
ಹೌದು ಸರ್, ಹೌದು. ಸರ್, ನಮ್ ತಂದೆಯವ್ರ ಮೇನ್ ಪ್ಯಾಷನ್ನೇ ವ್ಯವಸಾಯ.
ವ್ಯವಸಾಯ. ಹಾ ಹಾ
ವ್ಯವಸಾಯ ವ್ಯವಸಾಯ ಅಂತ ಅಂದ್ಬಿಟ್ರೆ ಅವ್ರಿಗೆ ನಮ್ ತಾಯಿಯವರಾಗಿರ್ಲಿ ಮಕ್ಕಳಾಗಿರ್ಲಿ ಯಾರು ಬೇಕಾಗಿರ್ಲಿಲ್ಲ.
ಹಾ ಹಾ ವ್ಯವಸಾಯನೇ ಬಹಳ ಇದಿತ್ತು ಅದ್ರ ಜೊತೆಗೆ ಶಿಲ್ಪಕಲೆ.
ವ್ಯವಸಾಯನೇ ಬಹಳ ಹ್ಮ್ ಬಹಳ ಪ್ರೀತಿ ಮಾಡ್ತಾ ಇದ್ರು. ಹೌದು ಸರ್. ಅದ್ರ ಜೊತೆಗೆ ಇಪ್ಪತ್ತೆಂಟು ಜನ ಇದ್ರು ಮನೆಯಲ್ಲಿ ನಾವು.
ಇಪ್ಪತ್ತೆಂಟು ಜನ
ಹೌದು, ಒಬ್ಬರೇ ನಿಭಾಯಿಸ್ತಾ ಇದ್ರು.
ಒಬ್ರೇ ಇಪ್ಪತ್ತೆಂಟು ಜನ ನಿಮ್ ತಂದೆಯವರೇ ಸಾಕ್ತಾ ಇದ್ರು.
ಒಬ್ರು ನಮ್ ತಂದೆಯವರು. ಹೌದು ಹೌದು ಸರ್, ಹೌದು, ಹೆಮ್ಮೆ ಆಗತ್ತೆ ಸರ್.
ಶಿಲ್ಪಕಲೆನೇ ವೃತ್ತಿ, ವ್ಯವಸಾಯ ಒಂದ್ ವೃತ್ತಿ.
ಹೌದು ಸರ್, ಹೌದು ಸರ್, ಖಂಡಿತವಾಗ್ಲು ಸರ್.
ಇಪ್ಪತ್ತೆಂಟು ಜನ ಸಾಕ್ತಾ ಇದ್ರು. ಇವರಿಬ್ರು ಸಾಕಕ್ಕಾಗಲ್ಲ ನಮ್ ಕೈಯಲ್ಲಿ.
ನಾವು ನಾವು ಎಷ್ಟೋ ಸತಿ ಯೋಚನೆ ಮಾಡಿದಾಗ ಕಣ್ಣಲ್ಲಿ ನೀರು ಬಂದ್ಬಿಡ್ತದೆ ಸರ್. ಯಾಕೆಂದ್ರೆ ಇವತ್ತು ನನಗೂ ಇಬ್ರು ಮಕ್ಕಳು, ಇದ್ರ ಕಷ್ಟ ಏನು ಅಂತ ನೋಡ್ತಾ ಇದೀವಿ. ಆವತ್ತಿನ ದಿವಸ ಮೂರ್ನಾಲ್ಕು ಜನ ತಂಗಿರ್ ಮದುವೆ ಮಾಡಿ, ತಮ್ಮಂದಿರ ಮದುವೆ ಮಾಡಿ, ನಮ್ಗಳೆಲ್ಲ ಮದುವೆ ಮಾಡಿ, ಆಮೇಲೆ ಆ ಬಾಣಂತನ, ಆ ಒಂದು ಮಕ್ಕಳು ಆರೈಕೆ, ಒಂದು ಶಾಲೆ ಸ್ಕೂಲ್ ಆಗಿರ್ಬೋದು, ಸ್ಕೂಲಿಂಗ್ ಆಗಿರ್ಬೋದು, ಪ್ರತಿಯೊಂದು ಮಾಡಿರೋದು. ಆಮೇಲೆ ಎಲ್ಲರನ್ನು ನೋಡ್ಕೊಳ್ಳುವಂತ ರೀತಿ ಇದೆಯಲ್ಲ ಸರ್. ಇವತ್ತು ಅವ್ರ ನಮ್ಮ ತಂದೆ ಕಣ್ಣಲ್ಲಿ ನೀರು ಬರ್ತದೆ ಸರ್. ಏನಪ್ಪ ಇಷ್ಟು ಕಷ್ಟ ಪಡ್ತಿದ್ರು, ಯಾಕೆ ಹಗಲು ರಾತ್ರಿ ದುಡಿತಾ ಇದ್ರು ಅಂತ ಅನಿಸ್ತಾರೆ ಸರ್. ಅವ್ರು ಒಂದ್ ಐದು ನಿಮಿಷ ನಾನು ಕೂತ್ಕೊಳ್ಳಿಲ್ಲ ನೋಡ್ತಿರ್ಲಿಲ್ಲ. ಕೆಲಸ ಮುಗೀತು, ಒಂದ್ ಸ್ವಲ್ಪ ಹತ್ತು ಹತ್ತು ನಿಮಿಷ ರೆಸ್ಟ್ ತಗೋ, ತಿರ್ಗಾ ಒಂಚೂರು ತಿಂಡಿ ಗಿಂಡಿ ತಿಂದು ಸಂಜೆ ಕೆಲಸ ಸರ್. ಹಗಲು ರಾತ್ರಿ ದುಡ್ದವ್ರೆ ಸರ್.
ಹಾ
ಅದು ನಿಜವಾಗ್ಲೂ ಆ ದಿನ ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರೇ ಬರ್ತದೆ. ಬಹಳ ಅದ್ಭುತ. ಯಾಕೆ ಅಂತಂದ್ರೆ ಸರ್, ನಾವು ಇವತ್ತು ನೀವ್ ಹೇಳ್ದ ಹಾಗೇನೆ ಒಂದ್ ಇಬ್ರು ಮೂರು ಜನ ಸಾಕೋದ್ ಕಷ್ಟ. ಅವತ್ತು ಏನು ಅವರು ನನ್ಗೆ ಅನ್ನಿಸ್ತಾ ಇತ್ತು, ಈಗ ಅನ್ನಿಸ್ತಾ ಇದೆ, ಅವರು ಕಲೆಯಲ್ಲಿ ಮುಳುಗಿದ್ರಿಂದನೇ ಆ ತಾಯಿ ಕಾಯ ಕಾಪಾಡಿದ್ದಾರೆ ಅಂತ.
ಒಲ್ದು ಬಂದಿದೆ ಅದು.
ಹೌದು
ಅವರ ಇಪ್ಪತ್ತೆಂಟು ಸಾಕ ಸ್ಫೂರ್ತಿನೇ ಆ ಶಕ್ತಿ ಅಂತ ಹೇಳ್ತೀರಾ ಸರ್.
ಹೌದು
ಈಗ ನೀವು ಮೊದಲನೇ ಆರ್ಡರ್ ಗಣಪತಿ ಅಂತ ಹೇಳಿದ್ರಿ. ಇನ್ನೊಂದು ವಿಷಯ ನಮ್ಗೆ ಗೊತ್ತಿದೆ, ನಮ್ಮ K R S back water ಇರುವಂತಹ ಒಂದು ಏನು ಮಂಟಪ ಇದೆ, ಏನು ಜನ ಇವತ್ತು ಅಷ್ಟೊಂದು ಲಕ್ಷಾಂತರ ಜನ ವಿಸಿಟ್ ಮಾಡ್ತಾರೆ. ಆ ಮಂಟಪದಲ್ಲಿರೋ ವಿಗ್ರಹಗಳ ಕೆತ್ತನೆಯನ್ನು ಮಾಡಿದವರು ಸೂರ್ಯಪ್ರಕಾಶ್ ಅನ್ನೋದು ನಮ್ಗೆ ಗೊತ್ತು. ಸೊ ಇದು ನಿಮ್ಗೆ ಹೆಂಗ್ ಸಿಕ್ತು?
ಸರ್, ಇದು ಈಗ ಸುಮ್ಮನೆ ಸರ್ ಸ್ನೇಹಿತರ ಜೊತೆ ಇದರ ನೀರಲ್ಲಿ ಮುಳುಗಡೆ ಆಗಿದೆ ಒಂದು ದೇವಸ್ಥಾನ ಅನ್ನೋದು ಮಾಹಿತಿ ಬಂದ್ಮೇಲೆ ಎಲ್ಲಾರು ಹೋಗ್ತಾರೆ, ನಾವು ಯಾಕೆ ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ನಾವು ನಮ್ಮ ಸ್ನೇಹಿತರೆಲ್ಲ ಒಟ್ಟುಗೂಡಿ ಹೋದೋ ಸರ್. ಅವತ್ತೊಂದ್ ದಿನ ನಮ್ಗೆ ಅಲ್ಲಿ ಹೇಳಿದ್ರು, ಅವರೇ ಕೋಡೆಸ್ ಯಜಮಾನ್ರು ಅಂತ ಅಂದ್ಬಿಟ್ಟು, ಶ್ರೀಹರಿ ಕೋಡೆ ಅವ್ರ ಯಜಮಾನ್ರು. ಅವ್ರು ಯಾವಾಗ್ಲೂ ನಾವು ಯಜಮಾನ್ರು ಅಂತಾನೆ ಸಂಬೋಧಿಸೋದು. ಅವ್ರು ಅಲ್ಲಿದ್ರು. ಈ ತರ ಒಂದು ಕಿರು ಪರಿಚಯ ಮಾಡ್ಕೊಂಡು ಅವಾಗ ನಮ್ ತಾತವ್ರು ಹೇಳ್ತಿದ್ರು, ನಮ್ ಮನೆಗ್ ಬಂದಿದ್ರು ಅವರು ಗಾಯತ್ರಿ ವಿಗ್ರಹ ಕೊಡೋದಕ್ಕೆ ಅಂತ. ಅದನ್ನ ನಾನು ಅವ್ರಿಗೆ ಜ್ಞಾಪಿಸಿದಾಗ, ನಾವು ಮನೆ ನನ್ ಮನೆಗೆ ಹೊರಟಿದ್ದೀನಿ ಸರ್, ಇನ್ನೂ ಒಂದ್ ಹತ್ತು ನಿಮಿಷ ಆಗಿಲ್ಲ, ಅವರು ಮ್ಯಾನೇಜರ್ ಇಂದ ಫೋನ್ ಬಂತು, ನಾಳೆ ನಿಮ್ಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ, ಯಜಮಾನ್ರು ಬಂದ್ ಭೇಟಿ ಆಗಿ.
ಹಾ ಹಾ ಹಾ
ಅದು ಜೀವನದ ಸೌಭಾಗ್ಯ ಸರ್. ಯಾಕೆಂದ್ರೆ ಅವ್ರ ಜೊತೆ ಇದ್ದದ್ ನಾಲ್ಕು ಕ್ಷಣ, ಆ ಒಂದ್ ನಾಲ್ಕು ದಿನ ಜೀವನದ ಬಹಳ ಆ ನೆನಪಲ್ಲಿರುವಂತ ಒಂದು ದಿನಗಳು.
ಹಾ ಅದು ಹರಿಕೋಡೆಯವರೇ ನಿಮ್ಗೆ ಫೋನ್ ಮಾಡಿ ಕರೆದ್ರು.
ಹೌದು ಸರ್.
ಹಾ ಹಾ
ಅದು ಮೂರ್ತಿಗಳೆಲ್ಲ ಬೇರೆ ಕಡೆ ಮಾಡಿಸಿದ್ರು ಸರ್.
ಹಾ
ಅದರದ್ದು ಮುಖಗಳೆಲ್ಲ ಸರಿ ಇಲ್ಲ ಅಂತ ಅಂದ್ಬಿಟ್ಟಿದ್ದೇನೆ.
ಹಾ
ಅಲ್ಲಿರುವಂತ ಎಷ್ಟು ವಿಗ್ರಹಗಳಿದೆ ಅದ್ರ ಮುಖಗಳೆಲ್ಲ ಮತ್ತೆ ಕೆಲವು ದೇಹದ ಭಾಗಗಳನ್ನ ಚೇಂಜ್ ಮಾಡಿ ಒರೆದು, ಆಮೇಲೆ ಮುಖ್ಯವಾದಂತ ಒಂದು ರಥ ಏನಿದೆ ಅದಕ್ಕೆಲ್ಲ ಡಿಸೈನ್ ಎಲ್ಲ ಹಾಕ್ಬಿಟ್ಟು ಅವರು ಪಿನ್ ಫ್ಯಾಕ್ಟ್ರಿನಲ್ಲೆಲ್ಲ ಕೆಲಸ ಮಾಡ್ತಿದ್ರು.
ಹಾ
ಆಮೇಲೆ ಎರಡು ಆನೆಗಳು ಕೊಟ್ಟಿದ್ದು, ಆನೆ ಸಾಲುಗಳು ಮಾಡ್ಕೊಟ್ಟಿದೀನಿ, ಅಲ್ಲಿ ಹಾಕಿಲ್ಲ.
ಹಾ
ಆಮೇಲೆ ನನ್ನ ತಮ್ಮ ಮತ್ತೆ ನಮ್ಮ ತಂದೆ ನಾವೆಲ್ಲ ಸೇರಿ ಒಂದು ಗರುಡ ಮೂರ್ತಿ ಮಾಡ್ಕೊಟ್ಟಿದೀವಿ, ಅದನ್ನು ಒಳಗಡೆ ಇಟ್ಟಿದ್ದಾರೆ ಸರ್ ಅದು.
ಹಾ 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 ಹಾ
ಅದಾದ್ಮೇಲೆ ಆ ಮುಖ್ಯವಾಗಿರುವಂತ ಒಂದು ವೇಣುಗೋಪಾಲ ಸ್ವಾಮಿ ವಿಗ್ರಹನ ಮಾಡ್ಕೊಡ್ಬೇಕು ಅಂತಂದಾಗ ಅದು ಮುಖ್ಯ ಮೂಲ ವಿಗ್ರಹ ಅದು ಬೇರೆ ಕಡೆ ಇತ್ತು ಸರ್. ಅದಕ್ಕೆ ಇಲ್ಲ ಅದು ಅದೇ ರೀತಿ ಮಾಡ್ಕೊಡ್ಬೇಕು ಅಂತಂದಾಗ ಕೆಲವು ಶಾಸ್ತ್ರಗಳು ಕೆಲವು ನಿಯಮಗಳು ಬೇರೆ ಆಗ್ತು.
ಹಾ
ಆ ಸುತ್ತ ಶಿಲಾಬಾಲಕಿಗಳು ಹಾಕಿದ್ದು, ಆ ಶಿಲಾಬಾಲಿಕೆಗಳು ಹಾಕ್ ಹಾಕ್ಬಾರ್ದು ಅಂತ ಅಂದ್ಬಿಟ್ಟು ಇದ್ ಮಾಡಿದ್ಮೇಲೆ ಆ ಶಿಲಾಬಾಲಿಕೆಗಳೆಲ್ಲ ತೆಗೆದ್ಬಿಟ್ರು ಸರ್. ಒಟ್ಟಲ್ಲ ದೇವಸ್ಥಾನದ ಒಳಗಡೆ ಇರುವಂತ ವಿಗ್ರಹಗಳೆಲ್ಲ ಪ್ರತಿಯೊಂದನ್ನು ಕೂಡ ನೀಟಾಗಿ ರೆಡಿ ಮಾಡಿ ಕೊಟ್ಟಿದ್ದೀನಿ ಸರ್.
ಹೌದು, ವಿಗ್ರಹಗಳೆಲ್ಲ ಸರಿ ಮಾಡಿ ಅದೆಲ್ಲ ಕರೆಕ್ಷನ್ಸ್ ಮಾಡಿ ಯಾವ ರೀತಿ ಮಾಡ್ಬೇಕು ಅಂತೆಲ್ಲ ನೋಡಿ.
ಹದ್ನಾಲ್ಕು ಹದಿನೈದು ಲಕ್ಷ ಹದ್ನಾಲ್ಕು ಹದಿನೈದು ವರ್ಷ ಆಯ್ತು. ಹ್ಮ್
ಇವತ್ತು ಆ ರಥ ಕೂಡ ನೀವೇ ಮಾಡಿ, ನೀವು ನಿಮ್ ತಂದೆಯವರೆಲ್ಲ ಸೇರ್ ಮಾಡಿದ್ರು.
ಅಷ್ಟು ಹೊರಗಡೆ ಅದೆಲ್ಲ ಐಡಿಯಾ ಕೊಟ್ಟಲ್ಲಿ ಪಿನ್ ಫ್ಯಾಕ್ಟ್ರಿ ಸರಿ ಬರ್ತಿಲ್ಲ ಅಂತ ಅನ್ಬಿಟ್ಟು ಅದಕ್ಕೆ ಪ್ರತಿಯೊಂದು ಪ್ಲಾನಿಂಗ್ ಮಾಡಿ ಹೀಗೀಗೆ ಮಾಡಿ.
ಇವತ್ತು ಆ ಪ್ಲೇಸ್ ಹೋದ್ರೆ ರಥ ಹೈಲೈಟ್ ಅಲ್ಲಿ, ಆ ರಥ ಹೈಲೈಟ್ ಅಲ್ಲಿ.
ಹೌದು ಸರ್.
ಬಟ್ ಎಷ್ಟೋ ಜನಕ್ಕೆ ಆ ಮೈಸೂರಲ್ಲಿರುವಂತ ಶಿಲ್ಪಿನೇ ಮಾಡಿರೋದು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಮೈಸೂರಲ್ಲಿರುವಂತಹ ನಮ್ಮ ಸೂರ್ಯಪ್ರಕಾಶ್ ಅವರೇ ನಮ್ಮ ಕೆ ಆರ್ ಎಸ್ ಬ್ಯಾಕ್ವಾಟರ್ ಇವತ್ತು ನಾವು ಸಾವಿರಾರು ಜನ ದಿನ ಹೋಗಿ ನೋಡ್ತೀವಿ. ಆ ಮಂಟಪವನ್ನ ಸಂಪೂರ್ಣವಾಗಿ ಸರಿಪಡಿಸಿ ಕರೆಕ್ಷನ್ಸ್ ಮಾಡಿ ಅಲ್ಲಿರುವಂತ ಮೂರ್ತಿಗಳನ್ನ ಕೆತ್ತು ಕೊಟ್ಟಂತವ್ರು ನಮ್ಮ ಸೂರ್ಯಪ್ರಕಾಶ್ ಅವರು ಮತ್ತೆ ಅವರ ತಂದೆಯವರು. ಎಂತ ವಿಶಿಷ್ಟತೆ, ಎಂತ ಆಶ್ಚರ್ಯ, ನಮ್ಮಲ್ಲೇ ಇದ್ದಾರೆ, ನಮಗ್ ಗೊತ್ತೇ ಆಗಲ್ಲ. ಆ ಇಂಥ ಒಂದು ಅದ್ಭುತ ವ್ಯಕ್ತಿಗಳು ಸಿಕ್ಕೋದು ನಮ್ಮ ಪೂರ್ವಜನ್ಮದ ಪುಣ್ಯ ಅನ್ಕೋತೀನಿ ಸರ್. ಆಮೇಲೆ ಈಗ ಈಗ ಇದೆಲ್ಲ ನಿಮ್ಮ ಹೆಂಗ್ ನಡ್ಕೊಂಡ್ ಬಂದ್ರೆ ಹೆಂಗ್ ಬೆಳೆದು ಬಂತು ಅಂತ ಆಯ್ತು. ಈಗ ನಿಮ್ಮ ಫ್ಯಾಮಿಲಿ, ನಿಮ್ಮ ಹೆಂಡತಿ ಮತ್ತೆ ನಿಮ್ಮಮ್ಮ, ಇವ್ರ ಇವರೆಲ್ಲ ನಿಮ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ, ಯಾವ ರೀತಿ ನಿಮ್ಮ ಕಲೆಗೆ ನಿಮ್ಮ ವೃತ್ತಿಗೆ ಸಪೋರ್ಟ್ ಮಾಡ್ತಾರೆ?
ಸರ್ ಹೇಳ್ಬೇಕು ಅಂದ್ರೆ ಅವರೇ ಬ್ಯಾಕ್ ಬೋನ್ ನಮ್ಗೆ.
ಹಾ ಹಾ
ಯಾಕೆ ಅಂತಂದ್ರೆ ಒಂದು ಊಟ ಉಪಚಾರ, ಮನೆಯೇ ಮಂತ್ರಾಲಯ ಅಂತಾರೆ. ಮನೆ ಫಸ್ಟ್ ಚೆನ್ನಾಗಿರ್ಬೇಕು, ಮನೆಯಲ್ಲಿ ಆಹಾರ ಪದ್ಧತಿ. ಆ, ನಾವಿವತ್ತು ಕೂಡ ಒಂದು ವೆಜಿಟೇರಿಯನ್ ಅಂದ್ರೆ ಯಾವುದೇ ತರದ ಮೊಟ್ಟೆ ಆಗ್ಲಿ ಏನಾದ್ರು ಏನು ಇಲ್ಲ ಸರ್.
ಮನೆ ಒಳಗಡೆ ಮಾಡಲ್ಲ,
ಎಲ್ಲೂ ಬೇಯಿಸೋದು ಮನೆಯಲ್ಲಿ ಬೇಯಿಸು ಇಲ್ಲ, ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಮನೆಯಲ್ಲಿ ಮೊಟ್ಟೆನೂ ಬೇಯಿಸಲ್ಲ.
ಏನಿದ್ರು ಮುದ್ದೆ, ಸೊಪ್ಪು, ಸಾರು ಇದೆ. ನಮ್ಮ ತಾಯಿಯವರು ಒಂದು ಸ್ಪೆಷಲ್ ಆಗಿ ಮಾಡ್ತಾರೆ.
ಹಾ
ನಮ್ಮ ಸೊಪ್ಪು ಮತ್ತೆ ಉಪ್ಪೆಸರು ಖಾರ ಮುದ್ದೆ, ಆ ಸೊಪ್ಪಿನ ಪಲ್ಯಗಳು ಇದೇ ನಮ್ಗೆ.
ಹಾ ಇವತ್ತವರೆಗೂ ಮನೆಯಲ್ಲಿ ಯಾವುದೇ ನಾನ್ ವೆಜ್ ಆಗ್ಲಿ ಮೊಟ್ಟೆ ಆಗ್ಲಿ ಇಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ,
ಸೊ ಸಂಪೂರ್ಣ ವೃತ್ತಿಯಿಂದ ಮುಳುಗೋಗಿದ್ದೀರಾ, ಇಡೀ ಫ್ಯಾಮಿಲಿ ಫ್ಯಾಮಿಲಿನೇ.
ಅಷ್ಟೇ ಸರ್.
ಸೊ ಅದು ಅವ್ರು ಯಾವತ್ತಾದ್ರೂ ಬೇರೆ ಇದು ಆಚೆಗೆ ಹೋದಾಗ ಬೇಕು ಆತರ ಯಾವ ತರ ಫೋರ್ಸ್ ಮಾಡೋದು ಉಂಟಾ? ಆತರ ಯಾವ ತರ?
ಆತ ಇಲ್ಲ ಸರ್, ಅವರು ಹೊರಗಡೆ ಎಲ್ಲೂ ಹೋಗ್ಬೇಕು ಅನ್ನೋದು ಬಯಸೋದಿಲ್ಲ. ಇಲ್ಲೇ ಕೆಲಸ ಮಾಡ್ಸಾಕ. ಈಗಲೂ ಒಂದ್ ಮನೆಯಲ್ಲಿ ಹದಿನಾರು ಹದಿನೇಳು ಜನ ಇದೀವಿ.
ಈಗ ಹದಿನಾರು ಹದಿನೇಳು ಜನ ಇದ್ದೀರಾ?
ಈಗಲೂ
ಹಾ.
ಹಾಗಾಗಿ ಆ ತರ ಏನು ಒತ್ತಡ ಏನಿಲ್ಲ ಸರ್.
ಹಾ.
ಸುಮ್ಮನೆ ಅವ್ರು ಇವತ್ತೊಂದ್ ದಿವಸ ಒಂದು ಖುಷಿ ಏನಂತಂದ್ರೆ ಒಂದೊಂದ್ ಟೈಮು ಗೋಬಿ ಗೋಬಿ ಮಂಚೂರಿ ಕೇಳ್ತಾರೆ, ಅವತ್ತು ತಂದು ಕೊಡ್ತೀವಿ.
ಹಾ. ಹಾ. ಅಷ್ಟೇ. ಈಗ ನಿಮ್ಮ ವೃತ್ತಿನಲ್ಲಿ ಸಮಯ ಅನ್ನೋದು ಸಿಗೋದು ಬಹಳ ಕಷ್ಟ. ಯಾಕಂದ್ರೆ ಒಂದು ಮೂರ್ತಿ ಮಾಡ್ಬೇಕು ಅಂದ್ರೆ ಹಲವಾರು ತಿಂಗಳುಗಳು ಬೇಕು. ಸೊ ಆ ಸಮಯ ಸಿಕ್ಕಲ್ಲ. ಅಂತದ್ರಲ್ಲೂ ನೀವು ನಿಮ್ ಮನೆಯವರು ಆಚೆ ಕರ್ಕೊಂಡು ಹೋಗಿ ಅಂತ ಫೋರ್ಸ್ ಮಾಡೋದಿಲ್ಲ, ಅವೆಲ್ಲ ಇಲ್ಲ, ಅವೆಲ್ಲ ಏನು ತೊಂದರೆ ಇಲ್ಲ.
ಇಲ್ಲ ಸರ್, ಅವೆಲ್ಲ ಏನು.
ಪುಣ್ಯ ಮಾಡಿದೀರಾ ಹಂಗಾದ್ರೆ. ಆ, ಈಗ ಸರ್ ಈ ವೃತ್ತಿ ಈಗ ಹದಿನಾರು ಹದಿನೇಳು ಜನ ಇದ್ರ ಅಂತಂದ್ರ, ಈ ಹದಿನಾರು ಹದಿನೇಳು ಜನದಲ್ಲಿ ಆ, ಒಂದ್- ಆ, ಆಲ್ಮೋಸ್ಟ್ ನಿಮ್ಮ ಇರೋರಂತ ಒಂದು maximum nine eighty percent of people ಇದೇ ವೃತ್ತಿಯಲ್ಲೇ ಆ, ಮುಳುಗಿಸ್ಕೊಂಡಿದ್ದಾರಾ, ತೊಡಗಿಸ್ಕೊಂಡಿದ್ದಾರಾ?
ಹೌದು ಸರ್, ಈಗ ನಮ್ಮ ಚಿಕ್ಕಪ್ಪ ಅವರು ಊರಲ್ಲಿ ಗದ್ದೆ ನೋಡ್ಕೊಳ್ತಾರೆ, ಇನ್ನೊಬ್ರು ಚಿಕ್ಕಪ್ಪ ಅವರು ಇದನ್ನೇ ಮೇಂಟೈನ್ ಮಾಡ್ತಾರೆ ಇಲ್ಲೇನೆ.
ಹಾ. ಹಾ.
ಹಾಗೆ ಇನ್ನೊಬ್ರು ಚಿಕ್ಕಪ್ಪ, ಕಡೆ ಚಿಕ್ಕಪ್ಪ ಅವರು ಅವರು ಊರಲ್ಲಿ ಗದ್ದೆ, ಇಬ್ರು ಗದ್ದೆ ಮಾಡ್ತಾ ಇದ್ದಾರೆ. ಹಾಗೇನೆ ಇಲ್ಲಿರುವಂತ ಕೆಲಸ ಕಾರ್ಯಗಳಲ್ಲೂ ಎಲ್ಲರೂ ಕೈ ಜೋಡಿಸಿದ್ದಾರೆ.
ಎಲ್ಲರೂ ಕೈ ಜೋಡಿಸ್ತಾರೆ, ಎಲ್ಲರೂ ಒಟ್ಟಿಗೆ. ಇವತ್ತಿಗೂ ತುಂಬು ಕುಟುಂಬ ಇದೆ. ಇವತ್ತು ಆಶ್ಚರ್ಯ, ಹದಿನಾರು ಹದಿನೇಳು ಜನ ಈ ಕಾಲದಲ್ಲಿ ಹದಿನಾರು ಹದಿನೇಳು ಜನ ಒಂದೇ ಫ್ಯಾಮಿಲಿ ತುಂಬು ಕುಟುಂಬ ಬರೋದು ಬಹಳ ಕಷ್ಟ.
ನಮ್ಮ
ಅಂತದ್ರಲ್ಲಿ ಇವತ್ತಿಗೂ ತುಗಿಸ್ಕೊಂಡು ಹೋಗ್ತಾ ಇದ್ರಂತಂದ್ರೆ ಅದು ನಿಜವಾಗ್ಲೂ ಆಶ್ಚರ್ಯ, ಹದಿನಾರು ಹದಿನೇಳು ಜನ ಅಂತಂದ್ರೆ.
ಏನೋ ನಮ್ಮ ತಂದೆಯವರು ಹಾಕೊಟ್ಟಂತ ಮಾರ್ಗದರ್ಶನ, ನಮ್ಮ ತಾತವರ ಆಶೀರ್ವಾದ, ಮನೆ ದೇವರ ಆಶೀರ್ವಾದ.
ಹಾ. ನಿಮ್ಮ ತಾತ ಅವರು ಮೈಸೂರಿನ ಅರಮನೆ ಮ- ಮಹಾರಾಜರ ಕೆಳಗಡೆ ಅಂತ ಕೆಲಸ ಮಾಡಿಸ್ಕೊಟ್ಟಿದ್ದು ಅಂತ ಇದೆ.
ಹೌದು
ಸೊ ಮನೆ ಒಳಗಡೆ ಫೋಟೋ ಕೂಡ ಹಾಕಿದೀವಿ ಅಂತ ಹೇಳ್ತೀರಾ ನೀವು.
ಹೌದು ಸರ್, ಅದು ಆ ಮಹಾರಾಜರು ಒಂದು ಫಾರಿನ್ ಟ್ರಿಪ್ಗೆ ಅಂತ ಹೋಗಿರ್ತಾರೆ ಸರ್.
ಸೊ ಅದೇನು ಅದು? ಹಾ.
ಅಷ್ಟರೊಳಗೆ ಅದನ್ನ ವಿಗ್ರಹಗಳೆಲ್ಲ ಮಾಡ್ಬೇಕು ಅಂತ ಒಂದು ವಿಚಾರ ಬಂದಾಗ ಗಾಯತ್ರಿ, ಭುವನೇಶ್ವರಿ, ಚಾಮುಂಡೇಶ್ವರಿ, ರಾಜರಾಜೇಶ್ವರಿ ಇದಿಷ್ಟು ದೇವಸ್ಥಾನ ವಿಗ್ರಹಗಳನ್ನ ನಮ್ಮ ಎಲ್ಲಿ ಆ ಅರಮನೆಯಲ್ಲಿ ಮಾಡಿರುವಂತದ್ದು ಸರ್.
ಹ್ಮ್. ಹ್ಮ್ ಹ್ಮ್
ಬಹಳ ಹೆಮ್ಮೆ ಅದು ನಮ್ಗೆ.
ಹ್ಮ್
ಯಾಕಂದ್ರೆ ಇವತ್ತು ಆ ಕೆಲಸ ನಾವು ಮಾಡ್ತೀನಿ ಅಂದ್ರೆ ಬಹಳ ಕಷ್ಟ ಇದೆ.
ಹ್ಮ್
ಒಂದ್ಸತಿ ಯೋಚನೆ ಮಾಡ್ಬೇಕಾಗತ್ತೆ, ಏನಪ್ಪಾ ಕೆಲಸ ಇಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಅದಾದ್ಮೇಲೆ ಸರ್ ಸಾವಿರದ ಒಂಬೈನೂರ ಐವತ್ ಮೂರಲ್ಲಿ ಮನೆ ತಗೊಂಡಾಗ ನಮ್ಮ ತಾತವ್ರಿದು ಮಹಾರಾಜರು ಇದು ಮ್ಯೂಸಿಷಿಯನ್ಸ್ ಕ್ವಾರ್ಟರ್ಸ್ ಅಂತ,
ಹಾ. ಮ್ಯೂಸಿಷಿಯನ್ಸ್ ಕ್ವಾರ್ಟರ್.
ಮ್ಯೂಸಿಷಿಯನ್ಸ್ ಕ್ವಾರ್ಟರ್ಸ್. ಇಲ್ಲಿ ಸುಬ್ಬಲಕ್ಷ್ಮಿ ಅವರಾಗಿರ್ಬೋದು ಹಾಗೂ ಅನೇಕ ಹಿರಿಯ ಕಲಾವಿದರುಗಳು ಇಲ್ಲೆಲ್ಲ ಬಂದು ನಾವು ಕುಳಿತಿರೋಂಥ ಜಾಗದಲ್ಲಿ ಸಂಗೀತ ಆಡಿರುವಂಥದ್ದು.
ಇದೇ ಜಾಗದಲ್ಲಿ ಕೂತ್ಕೊಂಡು ಸುಬ್ಬಲಕ್ಷ್ಮಿ ಅವರು, ಎಂ ಎಸ್ ಸುಬ್ಬಲಕ್ಷ್ಮಿ ಅವರು ಸಂಗೀತ ಆಡಿದ್ದಾರೆ ಅಂತ ಈ ಜಾಗದಲ್ಲಿ ಕೂತಿದ್ದಾರೆ ಸರ್.
ಹೌದು, ಹೆಮ್ಮಲಕ್ಷ್ಮಿ. ಹೌದು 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 ಹೌದು.
ಎಂತ ಗ್ರೇಟ್. ನಾವ್ ಇವತ್ತು ಆ ಜಾಗದಲ್ಲಿ ಕೂತಿದ್ವಿ, ಪುಣ್ಯ ಮಾಡಿದೀವಿ.
ಇಲ್ಲ ಸರ್, ಇವತ್ತಿಗೂ ಕೂಡ ಹಳೆ ವೀಣೆ ವೀಣೆಗಳೆಲ್ಲ ಅಟ್ಟದ ಮೇಲೆ ಹಾಗೆ ಇದೆ, ಅದನ್ನ ಹಾಗೆ ಸಂರಕ್ಷಿಸಿದೀವಿ.
ಹಾ. ಹಾ.
ಜೊತೆಗೆ ಅವತ್ತಿನ ಕಾಲದಲ್ಲಿ ಇದು ಮಹಾರಾಜರು ಕೊಟ್ಟಂತ ಒಂದು ಜಾಗ ತಗೊಂಡಿರ್ಬೋದು, ಅದ್ರ ಬಗ್ಗೆ ವಿಚಾರ ಬೇರೆ. ಆ ಹೊಸ್ಲಿಂದ ಮೇಲ್ಗಡೆ ಮಹಾರಾಜರು ಜಯಚಾಮರಾಜೇಂದ್ರ ಒಡೆಯರ್ ಅವರು ಕುಳಿತಿರೋ ಹಾಗೆ ಒಂದು ಚಿತ್ರ ಇದೆ. ಅವ್ರ ಕಾಲ ಕೆಳಗಡೆನೆ ಓಡಾಡ್ಬೇಕು ಪ್ರತಿಯೊಬ್ಬರು ಕೂಡ ಅಂತ ಅಂದ್ಬಿಟ್ಟು ಇವತ್ತಿಗೂ ಹೊಸ್ಲು ಮೇಲ್ಗಡೆ ಹಾಗೆ ಕಟ್ಸಿದ್ದಾರೆ.
ನೋಡಿ ಎಂತ ರಾಜಭಕ್ತಿ ಇತ್ತಲ್ಲ ಅವಾಗ, ಅವ್ರ ಕಾಲ ಕೆಳಗಡೆ ಓಡಾಡ್ಬೇಕು ಅನ್ನುವಂತ ಒಂದು
ಹೌದು ಹೌದು, ಅವಾಗೆಲ್ಲ ಅವರೇ ದೇವರಲ್ವಾ ಸರ್. ಇವತ್ತಿಗೂ ಸರ್ ನಮ್ ಕಡೆಯಿಂದ ಕೇಳ್ತಂದ್ರೆ ನಾವು ಹಿರೀಕರು ಏನ್ ಮಾಡ್ಕೊಂಬಂದಿರೋದನ್ನ ಪಾಲಿಸ್ಬೇಕು ಸರ್. ಇವತ್ತಿಗೂ ಮಹಾರಾಜರೇ ದೇವರು ಸರ್.
ಮಹಾರಾಜರೇ ದೇವ್ರು. ಇವತ್ತಿಗೂ ಮೈಸೂರಲ್ಲಿ ಮಹಾರಾಜರೇ ದೇವರು.
ಹೌದು
ಮೈಸೂರಲ್ಲ, ಕರ್ನಾಟಕಕ್ಕೆ ಮಹಾರಾಜರೇ ದೇವರು. ಯಾಕಂದ್ರೆ ಭದ್ರಾವತಿ, ಆ ಕಬ್ಬಿಣದ ಕಾರ್ಖಾನೆ ಇರ್ಬೋದು. ನಾವು ಇವತ್ತೇನ್ ಕರೆಂಟ್ ನೋಡ್ತಾ ಇಡೀ ಏಷ್ಯಾದಲ್ಲಿ ಫಸ್ಟ್ ಕರೆಂಟ್ ನೋಡಿದ್ದು ನಮ್ಮ ಬೆಂಗಳೂರಲ್ಲಿ, ಅದು ಜೋಗ್ ಫಾಲ್ಸ್ ಇಂದ ಇದನ್ನ ಮಾಡಿದವರು, ಕೆ ಆರ್ ಎಸ್ ಡ್ಯಾಮ್ ಕಟ್ತವ್ರು, ಹೇಳಕ್ಕೆ ಆಗಲ್ಲ. ಪೇಪರ್ ಮಿಲ್ಸ್ ಅಷ್ಟೊಂದಿದೆ ಮೈಸೂರು ಮಹಾರಾಜರ ಕೊಡುಗೆ. ಒಂದ್ ಪಕ್ಷ ದೇವರು ಅಂತ ಹೇಳಿದ್ದು ಸತ್ಯವಾದ ಮಾತೆ, ಅದ್ರ ಬಗ್ಗೆ ಯಾವುದೇ ಎರಡು ಮಾತಿಲ್ಲ.
ನಾವ್ ಯಾವಾಗ್ಲೂ ಯಾವಾಗ್ಲೂ ಅಷ್ಟೇ ಸರ್, ಈ ಜನ್ಮ ಅಲ್ಲ ಮುಂದಿನ ಎಷ್ಟೇ ಜನ್ಮ ಬಂದ್ರು ನಮ್ ಪೀಳಿಗೆಗೆ ಮುಂದಿನ ಪೀಳಿಗೆಗೆ ಹೇಳ್ಕೊಡೋದು ಇಷ್ಟೇ ಸರ್. ನಾವು ಮನೆಯಲ್ಲಿ ನಮ್ಗೆ ಯಾವಾಗ್ಲೂ ದೇವರು ಅವ್ರ ದೇವರಾಗೇ ಇರ್ಬೇಕು.
ಅವ್ರ ದೇವರು ದೇವರಾಗೆ.
ಹೌದು ಸರ್.
ಸೊ ಈಗ ಸರ್ ನೀವು ಈಗ ಹಬ್ಬ ಹರಿದಿನ ಅಂತ ಬಂದಾಗ ನಿಮ್ಮ ಪೂರ್ತಿ ಎಲ್ಲಾ ಕುಟುಂಬದವರು ಒಟ್ಟಿಗೆ ಸೇರಿ ಒಟ್ಟಿಗೆ ಮಾಡುವಂತದ್ದು.
ಆಯ್ತು ಸರ್, ಬಹಳ ಆನಂದ ಸರ್.
ಹಾ,
ಅದು ಹೇಳೋದಕ್ಕೆ ಬಹಳ ಖುಷಿ ಆಯ್ತು. ಒಂದ್ ಐವತ್ತರವತ್ತು ಜನ ಇರ್ತೀವಿ ಸರ್.
ಐವತ್ತರವತ್ತು ಜನ ಫ್ಯಾಮಿಲಿ, ಐವತ್ತರವತ್ತು ಜನ ಫ್ಯಾಮಿಲಿ.
ಹ್ಮ್ ಫ್ಯಾಮಿಲಿ.
ಹಾ
ನಮ್ಗೆ ಆಶ್ಚರ್ಯ ಇರ್ತದೆ, ನಾವೆಲ್ಲ ಏನೆಲ್ಲಾರ ಒಂದಿನ ಚಿಕ್ಕದಾಗೇನಾರ ಒಂದು ಫಂಕ್ಷನ್ ಹಾಲ್ ಮಾಡಿದ್ದೇವೆ ಅಂತ, ಬಟ್ ಅಡ್ಜಸ್ಟ್ ಆಗ್ಬಿಟ್ಟಿದೀವಿ ಸರ್.
ಹಾ,
ಒಂದು ಹಬ್ಬ ಅಂತಂದ್ರೆ ಒಂದ್ ಮೂವತ್ ನಲ್ವತ್ ಜನ, ನಲವತ್ತೈದು ಜನ, ಐವತ್ ಜನ, ಅದು ಅಭ್ಯಾಸ ಆಗ್ಬಿಟ್ಟಿದೆ.
ಒಂದ್ ಹಬ್ಬ ಅಂದ್ರೆ ಹಬ್ಬಕ್ಕೆ ಎಷ್ಟು ಜನ, ಫಂಕ್ಷನ್ ಗಿಂಕ್ಷನ್ ಅಂದ್ರೆ ಎಷ್ಟು ಜನ ಸರ್?
ಹ್ಮ್ ಸರ್. ನಮ್ಮ ಮನೆಯವರೇ ಒಂದ್ ನೂರು ನೂರೈವತ್ತು ಜನ.
ನಿಮ್ ಮನೆನೇ ಆಗೋಗ್ತದೆ. ಆ, ಅಷ್ಟು ದೊಡ್ಡ ಕುಟುಂಬ.
ಏನೋ ಸರ್, ನಮ್ ತಂದೆಯವ್ರು ಯಾವಾಗ್ಲೂ ಒಂದ್ ಮಾತು ಹೇಳ್ತಿದ್ರು, ಒಗ್ಗಟ್ಟಲ್ಲಿದ್ರೇನೆ ಬಲ, ಅದು ಬಿಡಿ ಬಿಡಿ ಆಗೋದ್ರೆ ಅದ್ರಲ್ಲಿ ಏನು ಶಕ್ತಿ ಇಲ್ಲ, ಸಾರಾಂಶ ಇಲ್ಲ ಅಂತಂದ್ರು.
ಹ್ಮ್
ಸತ್ಯ ಸರ್ ಅದು.
ಹಾ, ಹಾ.
ಸರ್, ಹಿರೀಕರು ಒಂದೊಂದು ವರ್ಡ್ಗಳು ಇವತ್ತು ನಮ್ಗೆ ಆ ಕಾಲಕ್ಕೆ ನಮ್ಗೆ ಅರ್ಥ ಆಗಿರಲ್ಲ ಸರ್. ಇವತ್ತು ನೆನೆಸ್ಕೊಳ್ತು ಅಂತಂದ್ರೆ ಪ್ರತಿಯೊಂದೂ ಕೂಡ ಸತ್ಯ ಸರ್.
ಸತ್ಯ, ಪ್ರತಿಯೊಂದು ಸತ್ಯನೇ.
ಹೌದು ಸರ್, ಹೌದು
ಅಂದ್ರೆ ಅವರ ಅನುಭವದಿಂದ ಮಾತಾಡ್ತಾರೆ, ನಮಗೆ ಇವಾಗ ಅನುಭವ ಆಗ್ತಾ ಇರತ್ತೆ, ಅದು ಕರೆಕ್ಟ್, ಅದು ಸತ್ಯನೇ ಆಗಿರ್ತದೆ.
ಹೌದು
ಈಗ ಈಗ ಪ್ರಸ್ತುತ ನೀವು ಯಾವ ವಿಗ್ರಹಗಳನ್ನ ಯಾವ್ದಾದ್ರು ಮೇನ್ ವ್ಯಕ್ತಿಗಳ ಅಥವಾ ಮೇನ್ ಇವರಿಗೆ ಯಾವ್ದಾದ್ರು ವಿಗ್ರಹಗಳನ್ನ ಮಾಡಿದಿರಾ? ಆ, ತುಂಬಾ ಮುಖ್ಯವಾದ ವಿಗ್ರಹ ಯಾವ್ದಾದ್ರು ಮಾಡಿದ್ರ ಈ ನಡುವೆ ಈ ರೀಸೆಂಟ್ ಅಲ್ಲಿ?
ಸರ್. ಇಲ್ಲಿ ಆ, ಬಂಡೀಪುರ ನ್ಯಾಷನಲ್ ಪಾರ್ಕ್ ಒಂದು ಕಾವೇರಿ ಪ್ರತಿಮೆ ಮಾಡ್ಕೊಟ್ಟಿದ್ದೀನಿ.
ಹ್ಮ್
ಜೊತೆಗೆ ಚಾಮುಂಡಿ ಬೆಟ್ಟದಲ್ಲಿ ಮಹಾರಾಜರ ಪ್ರತಿಮೆ, ಹಾ ಜಯ ಚಾಮರಾಜೇಂದ್ರ ಹಾ ಮಹಿಷಾಸುರ ಹಿಂಭಾಗ, ಜೊತೆಗೆ ಹರಿಹರ್ಪುರದಲ್ಲಿ ಹರಿ ಹರಿಹರ, ಹಾಗೇನೆ ಸಾಕಷ್ಟು ಮಾಡ್ಕೊಟ್ಟಿದ್ದೀವಿ ಸರ್.
ಚಾಮುಂಡಿ ಬೆಟ್ಟದಲ್ಲಿ ಮಹಾರಾಜರ ಪ್ರತಿಮೆ. ಯಾವ ಮಹಾರಾಜರ ಹೆಸರು? ಜೈ ಚಾಮರಾಜ ಒಡೆಯರ್ದೇನೆ. ಹಾ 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 ಹಾ
ಅದರಲ್ಲಿ ಯಳಂದೂರಲ್ಲಿ ಒಂದು ಏಳು ಅಡಿದೊಂದು ವೆಂಕಟೇಶ್ವರ ಸ್ವಾಮಿ, ಹಾಗೇನೆ ನಮ್ಮ ದೇವೇಗೌಡರು ಊರಿಗೆ ಒಂದು ಐದಾರು ವಿಗ್ರಹ ಮಾಡ್ಕೊಟ್ಟಿದೀವಿ.
ಹಾ ಐದಾರು ವಿಗ್ರಹ ಮಾಡಿ.
ಅಮ್ಮ ಚೌಡೇಶ್ವರಿ ತಾಯಿ ವಿಗ್ರಹ, ಭೈರವೇಶ್ವರ, ಆಮೇಲೆ ಶ್ರೀನಿವಾಸರು, ಇದೆಲ್ಲ ಮಾಡ್ಕೊಟ್ಟಿದ್ದೀವಿ ಸರ್.
ಹಾ, ಇದು ಕರ್ನಾಟಕದ ಒಳಗಡೆ, ಕರ್ನಾಟಕದಿಂದ ಆಚೆ ಯಾರಿಗಾದ್ರೂ?
ಸರ್ ಒಂದು ಬಾಹುಬಲಿ ಮಾಡ್ಕೊಟ್ಟಿದ್ದೀನಿ ಸರ್, ಸ್ಯಾನ್ ಫ್ರಾನ್ಸಿಸ್ಕೋ ಒಂದು ಮಾಡ್ಕೊಟ್ಟಿದ್ದೀನಿ.
ಬಾಹುಬಲಿ, ಸ್ಯಾನ್ ಫ್ರಾನ್ಸಿಸ್ಕೋಗೆ ಬಾಹುಬಲಿ ಮಾಡ್ಕೊಟ್ಟಿದ್ದೀರಾ.
ಹಾ ಹಾ ಸ್ವೀಡನ್ನು, ಸ್ಪೈನು, ಇಟ ಇಟಲಿ, ಆಮೇಲೆ ಚಿಕಾಗೋ ಮಾಡ್ಕೊಟ್ಟಿದ್ದೀವಿ ಸರ್.
ಹಾ, ಆಮೇಲೆ ಸ್ವೀಡನ್ನು ಸ್ಪೇನ್ಗೂ ಮಾಡ್ಕೊಟ್ಟಿದ್ದೀರಾ. ಹಾ, ಸ್ವೀಡನ್ನು, ಸ್ಪೇನು, ಶಿಕಾಗೋ ಅಂತಾರಾಷ್ಟ್ರೀಯ ಮಟ್ಟದಿಂದನೂ ಬಂದು ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಸರ್, ಹ್ಞೂ ಸರ್.
ಕಶ್ಯಪ ಕಲಾನಿಕೇತನಕ್ಕೆ ಅಷ್ಟು ಶಕ್ತಿ ಇದೆ, ಅಷ್ಟು ಶಕ್ತಿ ಇದೆ.
ಹೀಗೆ
ದೇಶ ವಿದೇಶದ ಪ್ರಪಂಚದ ಮೂಲೆ ಮೂಲೆಯಿಂದಲೂ ಕರ್ಸ್ಕೊಳತ್ತೆ.
ಏನೋ ಅದೊಂದು ಹಿರಿಯರ ಆಶೀರ್ವಾದ ಸರ್, ನಿಮ್ಮಂತ ಪ್ರೀತಿ ಅಂತಾನೆ ಹೇಳ್ಬೋದು ಸರ್.
ಹಾ
ನಾವೆಲ್ಲೂ ಕೂಡ ನನ್ನ ಇವತ್ತಿಗೂ ಕೂಡ ನನಗೆ ವಾಟ್ಸಪ್ ಗೊತ್ತಿಲ್ಲ, ಫೇಸ್ಬುಕ್ ಗೊತ್ತಿಲ್ಲ.
ಹಾ
ನಾನು ಆ ತತ್ವದಿಂದ ಒಂದ್ ಸ್ವಲ್ಪ ದೂರ ಇರುವಂತ ಮನುಷ್ಯ.
ಹಾ ನೀವು ಅಂತಾರೆ ಬಿಡಿ, ಯಾಕಂದ್ರೆ ನಮ್ಗೆ ನಮ್ಗೆ ಸಿಕ್ಕದ್ ಕಷ್ಟ. ಹಾ
ಆ ತರ ಅಂತಲ್ಲ ಸರ್. ಇನ್ನೊಂದೇನಂತಂದ್ರೆ ನಾವು ಕಲೆ ಮಾತಾಡ್ಬೇಕು ಸರ್.
ಹಾ
ನಾವು ಅದನ್ನ ಇವತ್ತು ಇವತ್ತಿದೆ, ನಾನು ಅದನ್ನ ದೂಷಿಸೋದಿಲ್ಲ, ಬಟ್ ನಾವು ಒಂದ್ ಸ್ವಲ್ಪ ಎಲೆ ಮರೆಕಾಯಿ ಆಗಿದ್ರಕ್ಕೆ ಇಷ್ಟಪಡ್ತೀವಿ ಸರ್.
ಹಾ. ಅಂದ್ರೆ Action should speak louder than the words, the impressions ಅಂತ ಹೇಳೋದಲ್ಲ ಅಲ್ವಾ?
ಸತ್ಯ ಸರ್ ಅದು. ಹಾ, ಒಳ್ಳೆ ವಿಚಾರ sir. ಕರೆಕ್ಟ್ ಸರ್, ಒಪ್ಕೊಳ್ತೀನಿ.
ಆ ಮನುಷ್ಯ ಹಂಗೆ ಇರ್ಬೇಕು, ಕೆಲಸ ಮಾತಾಡ್ಬೇಕು, ಮಾತಿಗಿಂತ ಕೆಲಸ ಜಾಸ್ತಿ ಮಾತಾಡ್ಬೇಕು ಅನ್ನೋದು ನಿಜವಾಗ್ಲೂ ಅದ್ಭುತವಾಗಿದ್ದು ತಮ್ಮೊಂದಿಗೆ ಮಾತಾಡಿದ್ದು. ನಿಮ್ಮ ತಮ್ಮ ಈ ಕಲೆ ಇದೇ ರೀತಿ ಪ್ರಪಂಚಾದ್ಯಂತ ಪ್ರ- ಪಸರಿಸ್ತಾ ಇರ್ಲಿ. ಶ್ರೀರಾಮನ ವಿಗ್ರಹ ಆದಂಗೆ ಇನ್ನು ಕೃಷ್ಣನ ವಿಗ್ರಹ ಆಗ್ಲಿ, ಇನ್ನು ಪ್ರಪಂಚಾದ್ಯಂತ ಪ್ರಸಿದ್ಧಿ ಆಗ್ಲಿ, ಇನ್ನು ಎತ್ತರಕ್ಕೆ ಬೆಳೀಲಿ ನಿಮ್ಮ ಕಲೆ ಅಂತೇಳಿ ಆ, ನಿಮಗೂ ನಿಮ್ಮ ಕುಟುಂಬದವರಿಗೂ ನಾವು ಆ, ಒಳ್ಳೆಯ ಇದನ್ನ ಬಯಸ್ತೀವಿ. ನಮಸ್ಕಾರ.
Thank you sir, thank you.